ಮಹಾತ್ಮ ಗಾಂಧೀಜಿ ನೂರ ಐವತ್ತಾರನೇ ಜಯಂತಿ ಪ್ರಯುಕ್ತ ರಾಮಕೃಷ್ಣ ಸೇವಾಶ್ರಮ ಹಾಗೂ ವಿವಿಧ ಸ್ವಯಂ ಸೇವಾ ಸಂಸ್ಥೆಗಳ ವತಿಯಿಂದ ತುಮಕೂರಿನಲ್ಲಿ ಇಂದು ಕುಷ್ಠರೋಗಿಗಳಿಗೆ ಪಾದರಕ್ಷೆ, ಸಾಧನ ಸಲಕರಣೆಗಳ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಸ್ವಾಮಿ ವಿವೇಕಾನಂದ ಸಂಘಟಿತ ಗ್ರಾಮಾಂತರ ಆರೋಗ್ಯ ಕೇಂದ್ರದ ಅಧ್ಯಕ್ಷರಾದ ಜಪಾನಂದ ಸ್ವಾಮೀಜಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ವೇಳೆ ಕೌಶಲ್ಯಾಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಮುರಳೀಧರ ಹಾಲಪ್ಪ, ಬಾಪೂಜಿ ವಿದ್ಯಾಸಂಸ್ಥೆಗಳ ಸಂಸ್ಥಾಪಕ ಎನ್ ಬಸವಯ್ಯ ಮತ್ತಿತರರು ಉಪಸ್ಥಿತರಿದ್ದರು. ಈ ವೇಳೆ ಜಪಾನಂದ ಸ್ವಾಮೀಜಿಯವರು ರೋಗಿಗಳಿಗೆ ಶುಶ್ರೂಷೆ ನಡೆಸಿ ಪಾದರಕ್ಷೆ, ಊರುಗೋಲು ಇತ್ಯಾದಿ ಸಾಧನ ಸಲಕರಣೆಗಳನ್ನು ವಿತರಿಸಿದರು.
ಶಾಂತಿಯ ನಾಡಾಗ್ತಿದೆ ನಮ್ಮ ದೇಶ. ನೀವೇ ನೋಡಿ, ಎಲ್ಲಿ ನೋಡು ಜಗಳ, ಎಲ್ಲಿ ನೋಡು
ಬಳಿಕ ಜಪಾನಂದ ಸ್ವಾಮೀಜಿ ದೇಶ, ಭಾಷೆ ಮತ್ತು ಅಸಹಾಯಕರನ್ನು ಪ್ರೀತಿಸುವ ಮತ್ತು ಅವರ ಸೇವೆ ಮಾಡುವ ಮಾನವ ಸಂಪನ್ಮೂಲವನ್ನು ಸೃಷ್ಟಿಸಲು ದೇಶ ಹೆಚ್ಚು ಒತ್ತು ನೀಡಬೇಕಿದೆ. ಗಾಂಧೀಜಿಯವರ ತತ್ವಾದರ್ಶಗಳನ್ನು ಅಳವಡಿಸಿಕೊಂಡರೆ ಭಾರತ ಜಗತ್ತಿನಲ್ಲೇ ಅತ್ಯಂತ ಶಾಂತಿಯುತ ದೇಶವಾಗಲಿದೆ ಎಂದು ಹೇಳಿದರು.
ಆಗುತ್ತೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನು ಸಿಗೋದಿಲ್ಲ.
ಮುರಳೀಧರ ಹಾಲಪ್ಪ, ಮಹಾತ್ಮ ಗಾಂಧೀಜಿಯವರು ದೇಶದ ಸ್ವಾತಂತ್ರ್ಯ ಮತ್ತು ಜನರ ಬಿಡುಗಡೆಗಾಗಿ ದೊಡ್ಡ ತ್ಯಾಗ ಮತ್ತು ಬಲಿದಾನ ನೀಡಿದ್ದಾರೆ. ಗಾಂಧೀಜಿಯವರ ಆದರ್ಶಗಳನ್ನು ಜಪಾನಂದ ಸ್ವಾಮೀಜಿಯವರು ಅಳವಡಿಸಿಕೊಂಡು ಪಾವಗಡ ಜಿಲ್ಲೆಯಲ್ಲಿ ಜನಸೇವೆ ಮಾಡುತ್ತಿರುವುದು ಎಲ್ಲರಿಗೂ ಮಾದರಿಯಾಗಿದೆ ಎಂದು ತಿಳಿಸಿದರು.
ಮಾಡಿ ಅವ್ರಿಗೆ ಆರೈಕೆ ಮಾಡಿ ಪ್ರಸಾದ ಕೊಟ್ಟು ಓಹೋ ಎಲ್ಲ ತೆಗಳಿಕೆಯನ್ನ ಇಲ್ಲಿವರೆಗೂ ಸ್ವೀಕಾರ ಮಾಡಿ ಅದಾದ ನಂತರ ಕಣ್ಣಿನ ಆರೈಕೆ ಹೋದ್ರು. ಅದೊಂದು ದೊಡ್ಡದಾದಂಥ ಸಂಗ್ರಹಣೆ ಮಾಡಿಬಿಟ್ಟು ನಮ್ಮ ಜಿಲ್ಲೆಯಲ್ಲಿ ಆಂಧ್ರ ಹಾಗೂ ಕರ್ನಾಟಕ ಗಡಿ ಭಾಗದಲ್ಲಿ.
ಬಸವಯ್ಯ, ಗಾಂಧೀಜಿಯವರ ಸತ್ಯ ಮತ್ತು ಅಹಿಂಸೆ ಯುವ ಜನರಿಗೆ ಮಾರ್ಗದರ್ಶಕವಾಗಲಿ ಎಂದು ಹೇಳಿದರು.
ಅದನ್ನು ಸತ್ಯಶೋಧನೆ ಅಂತ ಕರೀತಾರೆ ಗಾಂಧೀಜಿಯವರು. ಈ ಆತ್ಮಕಥೆಯ ಬಗ್ಗೆ ಪ್ರಬಂಧಗಳನ್ನು ಬರೆದು ಕಳುಹಿಸಲು ವಿದ್ಯಾರ್ಥಿಗಳಿಗೆ ನಾನು ಪತ್ರಿಕೆಗಳ ಮೂಲಕ ಕರೆ ಕೊಟ್ಟಿದ್ದೇನೆ.